ಸನಾತನ ಧರ್ಮಕ್ಕೆ ಅವಮಾನವನ್ನ ಸಹಿಸಲ್ಲ, ಅವಮಾನವನ್ನ ಸಹಿಸಲ್ಲ ಅಂತ ಕಿರುಚಾಡಿ, ಅವಮಾನವನ್ನ ಸಹಿಸಲ್ಲ ಅಂತ ಹೇಳಿ ಕಿರುಚಾಡಿದ್ದಾರೆ ವಕೀಲರೊಬ್ಬರು. ಆಗಿರುವಂಥದ್ದು ಕೋರ್ಟ್ನಲ್ಲೇ CJ ಗವಾಯಿಯತ್ತ ವಕೀಲರು ಶೂ ಅನ್ನು ಕೂಡ ಎಸೆದಿದ್ದಾರೆ, ಅವಮಾನವನ್ನು ಸಹಿಸಲ್ಲ ಅಂತ ಹೇಳಿ. ಮುಖ್ಯ ನ್ಯಾಯಮೂರ್ತಿಯಾಗಿರುವಂತಹ CJ ಗವಾಯಿಯತ್ತ ಶೂ ಅನ್ನು ಎಸೆದಿದ್ದಾರೆ. ವಕೀಲ ಕಿಶೋರ್ ರಾಕೇಶ್ ಎನ್ನುವಂತಹ ವ್ಯಕ್ತಿ ಏನಿದ್ದಾನೆ ಈ ಕೃತ್ಯವನ್ನು ಎಸಗಿರುವಂಥದ್ದು. ಶೂ ಎಸೆದ ವಕೀಲರನ್ನ ಪೊಲೀಸರು ಬಂಧಿಸಿದ್ದಾರೆ. ಬಂಧಿಸಿ ವಿಚಾರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ ಪೊಲೀಸರು. ಆದರೆ ಘಟನೆಯಿಂದ ವಿಚಲಿತರಾಗದ CJ ಗವಾಯಿಗಳು ತಮ್ಮ ಒಂದು ಕೆಲಸವನ್ನು ಮುಂದುವರಿಸಿದ್ದಾರೆ. ಕೋರ್ಟ್ನಲ್ಲಿ ಕಲಾಪವನ್ನು ಮುಂದುವರಿಸಿದ್ದಾರೆ CJ ಗವಾಯಿಗಳು. ಇದೆಲ್ಲದರಿಂದ ವಿಚಲಿತರಾಗಬೇಡಿ, ನಾವು ವಿಚಲಿತರ ಆಗೋದಿಲ್ಲ ಅಂತ ಹೇಳಿದ್ದಾರೆ ಅಲ್ಲಿದ್ದಂಥವ್ರಿಗೂ ಕೂಡ. ಇಂತಹ ಘಟನೆಗಳು ನನ್ನ ಮೇಲೆ ಪರಿಣಾಮ ಬೀರೋದಿಲ್ಲ. ಮುಖ್ಯ ನ್ಯಾಯಮೂರ್ತಿಯಾಗಿರುವಂತಹ CJI Gavai ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಮಧ್ಯಪ್ರದೇಶದ ಖಜುರಾಹೋ ದೇವಾಲಯ ಸಂಕೀರ್ಣ ಸಂಬಂಧ ಚರ್ಚೆ ಆಗ್ತಾ ಇತ್ತು. ವಿಷ್ಣು ವಿಗ್ರಹವನ್ನು ಪುನಃ ಸ್ಥಾಪಿಸಲು ಒಂದು ವಿಚಾರಣಾ ಅರ್ಜಿ ಕೂಡ ಸಲ್ಲಿಸಿದ್ರು. ಹೀಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸನಾತನ ಧರ್ಮಕ್ಕೆ ಅವಮಾನವನ್ನು ನಾವು ಸಹಿಸಲ್ಲ ಅಂತ ಹೇಳಿ ಅಲ್ಲಿದ್ದಂತಹ ಒಂದು ನ್ಯಾಯಮೂರ್ತಿಗಳ ಮೇಲೆ ಒಬ್ಬ ವಕೀಲ ಶೂವನ್ನು ಎಸೆದಿರುವಂಥದ್ದು. ಮುಖ್ಯ ನ್ಯಾಯಮೂರ್ತಿಯಾದಂತಹ CJ ಗವಾಯಿಗಳತ್ತ ವಕೀಲರೊಬ್ಬರು ಶೂವನ್ನು ಎಸೆದು ಈ ರೀತಿಯಾದ ಒಂದು ಕೆಲಸವನ್ನು ಮಾಡಿದ್ದಾರೆ. ಶೂವನ್ನು ಎಸೆದ ನಂತರ ಸುಪ್ರೀಂ ಕೋರ್ಟ್ನಲ್ಲಿ ಈ ಒಂದು ವಿಚಾರ ಅಂದರೆ ಘಟನೆ ನಡೆದಿರುವಂಥದ್ದು. ವಿಚಾರಣೆ ವೇಳೆ ವಿಚಾರಣೆ ನಡೀತಾ ಇರುತ್ತೆ ಒಂದು ವಿಷಯವಾಗಿ. ಆ ಸಮಯದಲ್ಲಿ ಸನಾತನ ಧರ್ಮಕ್ಕೆ ಅವಮಾನ ಆಗ್ತಾ ಇದೆ, ಅದನ್ನು ನಾನು ಸಹಿಸಲ್ಲ ಅಂತ ಹೇಳಿ ವಕೀಲರೊಬ್ಬರು ಮುಖ್ಯ ನ್ಯಾಯಮೂರ್ತಿಗಳ ಒಂದು ಮೇಲೇನೆ ಶೂವನ್ನು ಎಸೆದಿರುವಂಥದ್ದು. ಈ ಕೃತ್ಯವನ್ನು ಮಾಡಿರುವಂಥದ್ದು ವಕೀಲ ಆಗಿರುವಂತಹ ಕಿಶೋರ್ ರಾಕೇಶ್ ಎಂಬುವಂತಹ ವ್ಯಕ್ತಿ. ಈತ ಶೂ ಎಸೆದ ನಂತರ ಪೊಲೀಸರು ಆತನನ್ನು ಬಂಧಿಸಿದ್ದಾರೆ. ಬಂಧಿಸಿ ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ. ಯಾಕೆ, ಇದಕ್ಕೆ ಏನು ಕಾರಣ ಅಂತ. ಆದರೆ ಈ ಒಂದು ಘಟನೆ ಏನು ನಡೀತು, ಅವರ ಮೇಲೆ ಶೂ ಎಸೆದ ನಂತರವೂ ಕೂಡ ಅವರು ಹೇಳ್ತಾರೆ ನ್ಯಾಯಮೂರ್ತಿಗಳು, ಈ ಘಟನೆಯಿಂದ ನಾನು ವಿಚಲಿತನಾಗಿಲ್ಲ, ಯಾರು ಕೂಡ ನೀವು ಕೂಡ ಆಗಬೇಡಿ ಅಂತ ಹೇಳಿ ಕಲಾಪವನ್ನು ಮುಂದುವರಿಸಿದ್ದಾರೆ. ಇಂತಹ ಘಟನೆಗಳು ಏನಿದೆ ನನ್ನ ಮೇಲೆ ಯಾವುದೇ ರೀತಿಯಾದ ಒಂದು ಪರಿಣಾಮವನ್ನು ಬೀರಲ್ಲ, ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಏನೇ ಆದರೂ ಸರಿ ಅಂತ ಹೇಳಿದ್ದಾರೆ ಮುಖ್ಯ ನ್ಯಾಯಮೂರ್ತಿ ಆಗಿರುವಂತಹ CJI ಗವಾಯಿಗಳು. ಮಧ್ಯಪ್ರದೇಶದ ಖಜುರಾಹೋ ದೇವಾಲಯ ಸಂಕೀರ್ಣ ಸಂಬಂಧ ಚರ್ಚೆ ಆಗ್ತಾ ಇತ್ತು. ದೇವಸ್ಥಾನಕ್ಕೆ ಸಂಬಂಧಪಟ್ಟ ಒಂದು ವಿಚಾರದಲ್ಲಿ ವಿಷ್ಣುವಿನ ಒಂದು ವಿಗ್ರಹವನ್ನು ಪುನಃ ಸ್ಥಾಪಿಸಲು ಈ ಒಂದು ವಿಚಾರದ ಅರ್ಜಿ ನಡೀತಾ ಇತ್ತು, ಅಂದರೆ ವಿಚಾರಣೆ ನಡೀತಾ ಇತ್ತು, ಅರ್ಜಿಯ ಒಂದು ವಿಚಾರಣೆ. ಆ ಸಮಯದಲ್ಲಿ ವಕೀಲರಿಗೆ ಏನು ಅನಿಸ್ತೇ ಏನೋ ಗೊತ್ತಿಲ್ಲ, ಎಲ್ಲೋ ಒಂದು ಕಡೆ ಸನಾತನ ಧರ್ಮಕ್ಕೆ ಅವಮಾನ ಆಗ್ತಾ ಇದೆ ಅಂತ ಅನಿಸ್ತೇ ಏನೋ, ಅದಕ್ಕಾಗಿ ಅವರು ಈ ರೀತಿ ಅವಮಾನ ಆಗೋದನ್ನು ನಾನು ಸಹಿಸೋದಿಲ್ಲ ಅಂತ ಹೇಳಿ ಕೂಗಾಡ್ಕೊಂಡು ಕಿರ್ಚಾಡ್ಕೊಂಡು ಅಲ್ಲಿದ್ದಂಥ ಒಂದು ನ್ಯಾಯಮೂರ್ತಿಗೇನೆ ಶೂವನ್ನು ಎಸೆದಿದ್ದಾರೆ. ನೋಡಿ, ಕೋರ್ಟ್ನಲ್ಲಿರುವಂಥ ಒಂದು ನ್ಯಾಯಾಧೀಶರನ್ನು ಯಾವುದೇ ಒಂದು ಸುಪ್ರೀಂ ಕೋರ್ಟ್ ಆಗಲಿ, ಹೈಕೋರ್ಟ್ ಆಗಲಿ, ಅಥವಾ ಇನ್ನು ಈಗ ಡಿಸ್ಟಿಕ್ ಕೋರ್ಟ್ ಆಗಲಿ, ಯಾವುದೇ ಒಂದು ಕೋರ್ಟ್ ಆಗಿದ್ರೂ ಸರಿ, ಅಲ್ಲಿರುವಂತಹ ನ್ಯಾಯಾಧೀಶರಿಗೆ ಅವರನ್ನು ಅಲ್ಲಿರುವಂತಹ ವಕೀಲರಾಗಿರ್ಬೋದು ಮತ್ತು ಬಂದಂತಹ ಅಲ್ಲಿಗೆ ಜನರು ಎಲ್ಲರೂ ಕೂಡ ಅವರನ್ನು ದೇವರ ಸಮಾನವಾಗಿ ನೋಡಿ ಕೈ ಮುಗಿದು ಅವರ ಹತ್ರ ಮಾತನಾಡ್ತಾರೆ. ಅಂತಹ ವ್ಯಕ್ತಿಗಳ ಮೇಲೆ ಇಲ್ಲೊಬ್ಬ ಆತ ಕೂಡ ಒಬ್ಬ ಲಾಯರ್, ಆತ ಕೂಡ ಒಬ್ಬ ವಕೀಲರಾಗಿದ್ದರೂ ಕೂಡ ಕೋರ್ಟ್ನಲ್ಲಿ ಯಾವ ರೀತಿಯಾಗಿ ನಡೆದುಕೊಳ್ಬೇಕು, ಜಡ್ಜ್ ಮುಂದೆ ಯಾವ ರೀತಿಯಾಗಿ ನಡೆದುಕೊಳ್ಬೇಕು, ಒಬ್ಬ ನ್ಯಾಯಾಧೀಶರು ಒಂದು ನ್ಯಾಯ ಕೊಡುವಂಥ ಒಂದು ಸ್ಥಾನದಲ್ಲಿ ಕುಳಿತವರಿಗೆ ನಾವು ಯಾವ ರೀತಿಯಾಗಿ ಒಂದು ಗೌರವವನ್ನು ಕೊಡಬೇಕು ಅನ್ನೋದನ್ನು ಕೂಡ ಗೊತ್ತಿಲ್ಲದೆ ಅದನ್ನು ಮರೆತು ಎಲ್ಲೋ ಒಂದು ಕಡೆ ಧರ್ಮದ ಕಡೆ ಒಲವು ಜಾಸ್ತಿ ಆಗಿದ್ದ ಒಂದು ಕಾರಣದಿಂದ ಸನಾತನ ಧರ್ಮಕ್ಕೆ ಅವಮಾನ ಆಗ್ತಾ ಇದೆ, ಇದನ್ನು ಸಹಿಸಲ್ಲ ಅಂತ ಜೋರಾಗಿ ಕೂಗಾಡಿಕೊಂಡು ಸುಪ್ರೀಂ ಕೋರ್ಟ್ನ ಒಂದು ನ್ಯಾಯಾಧೀಶರ ಮೇಲೇನೆ ತನ್ನ ಶೂವನ್ನು ಕಿತ್ತು ಎಸೆದಿರುವಂಥದ್ದು. ಆದರೆ ಸುಪ್ರೀಂ ಕೋರ್ಟ್ನ ಒಂದು ನ್ಯಾಯಾಧೀಶರು ಮಾತ್ರ ಈ ಒಂದು ಘಟನೆಯಿಂದ ಅವರೇನೂ ತಲೆ ಕೆಡಿಸ್ಕೊಂಡಿಲ್ಲ. ನಾನು ಇದರಿಂದ ನನ್ನ ಮನಸ್ಥಿತಿ ಯಾವುದೇ ರೀತಿಯಾಗಿ ಚೇಂಜ್ ಮಾಡ್ಕೊಳ್ಳಲ್ಲ, ನನ್ನ ಕೆಲಸ ಏನಿದೆ ಅದನ್ನು ಕರ್ತವ್ಯವನ್ನು ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಅವರು ಹೇಳಿರುವಂಥದ್ದು. ಅಲ್ಲಿಗೆ ಬಂದಿರೋರ್ಗೂ ಕೂಡ ನೀವು ಕೂಡ ಯಾರೂ ತಲೆ ಕೆಡಿಸ್ಕೊಳ್ಬೇಡಿ, ನಾನು ವಿಚಲಿತನಾಗಿಲ್ಲ, ನೀವು ಕೂಡ ಆಗುವಂಥ ಒಂದು ಅವಶ್ಯಕತೆ ಕೂಡ ಇಲ್ಲ. ಹೀಗಾಗಿ ಹೀಗೆಲ್ಲ ಒಂದು ಮಾತುಗಳನ್ನು ಹೇಳಿ ಅವರು ಒಂದು ಕಲಾಪವನ್ನು ತಮ್ಮ ಕೆಲಸವನ್ನು ಮುಂದುವರಿಸಿದ್ದಾರೆ ಕೋರ್ಟ್ನಲ್ಲಿಯೇ ಕೂಡ. ಇನ್ನು ಬಂಧಿಸಿರುವಂತಹ ಒಂದು ವಕೀಲನನ್ನು ಪೊಲೀಸರು ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಯಾಕೆ ಏನು ಅಂತ ಏನಾದರೂ ಬೇರೆಯವರು ಏನಾದರೂ ಹೇಳಿದರೆ ಅದನಿಗೆ ಗೊತ್ತಿಲ್ಲ. ಇಲ್ಲ ಆತ ಅತಿರೇಕದ ವರ್ತನೆ ಈ ಒಂದು ದೇವಸ್ಥಾನದ ಕಾರಣದಿಂದಾನ, ಯಾಕಂದರೆ ಅರ್ಜಿ ಹಾಕಿರ್ತಾರೆ ಮಧ್ಯಪ್ರದೇಶದ ಒಂದು ಖಜುರಾಹೋ ದೇವಸ್ಥಾನದ ಒಂದು ಸಂಕೀರ್ಣಕ್ಕೆ ಸಂಬಂಧಪಟ್ಟ ಹಾಗೆ ವಿಷ್ಣು ದೇವರ ಒಂದು ವಿಗ್ರಹ ಏನಿರುತ್ತೆ ಅದನ್ನು ಮರುಸ್ಥಾಪಿಸಬೇಕು ಅನ್ನೋಂಥ ವಿಚಾರ ಬಂದಿರುತ್ತೆ, ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇರುತ್ತೆ, ಅರ್ಜಿ ಕೂಡ ಹಾಕಿರ್ತಾರೆ. ಈ ಒಂದು ಅರ್ಜಿಯ ವಿಚಾರಣೆ ವೇಳೆ ಎಲ್ಲೋ ಒಂದು ಕಡೆ ಮಾತಾಡುವ ಒಂದು ಭರದಲ್ಲಿ ಅಥವಾ ಅವರ ಮನಸ್ಥಿತಿಯನ್ನು ಅವರು ಬದಲಾಯಿಸಿಕೊಂಡು ಈ ರೀತಿಯಾಗಿ ಅಲ್ಲಿರುವಂಥ ಒಂದು ನ್ಯಾಯಮೂರ್ತಿಗಳ ಮೇಲೆ, ಜಡ್ಜಿನ ಮೇಲೆ, ಸುಪ್ರೀಂ ಕೋರ್ಟ್ನ ಒಂದು ಜಡ್ಜ್ ಅಂದರೆ ಅವ್ರಿಗೆ ಆದಂಥ ಒಂದು ಮಹತ್ವದ ಒಂದು ಸ್ಥಾನ ಇರುತ್ತೆ, ಇವರು ಅದನ್ನು ಕೂಡ ಮರೆತು ಅವರ ಮೇಲೇನೆ ಒಂದು ಶೂವನ್ನು ಎಸಿತಾರೆ ಅಂತಂದರೆ ಇವರು ಮನಸ್ಥಿತಿ ಎಷ್ಟರ ಮಟ್ಟಿಗೆ ಹೋಗಿದೆ ಅಂದರೆ ನಿಜವಾಗ್ಲೂ ಕೂಡ ಇವರು ವಕೀಲರ ಒಂದು ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ನಡೆದುಕೊಂಡಿಲ್ಲ. ಇಂಥ ಒಂದು ಕೃತ್ಯ ನಡೆದ ಮೇಲೆ ಕೂಡ ಇವ್ರನ್ನ ಯಾಕೆ ಸುಮ್ಮನೆ ಬಿಡ್ತಾರೆ? ಪೊಲೀಸರು ಹಿಡ್ಕೊಂಡು ಹೋಗಿದ್ದಾರೆ, ಬಂಧಿಸಿದ್ದಾರೆ, ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಯಾಕೆ ನೀವು ಈ ರೀತಿಯಾಗಿ ಮಾಡಿದ್ರಿ ಎಲ್ಲವನ್ನು ಕೂಡ ನ್ಯಾಯಮೂರ್ತಿಯಾಗಿರುವಂತಹ ನ್ಯಾಯಾಧೀಶರು ಮಾತ್ರ ಸಹನೆಯನ್ನು ಮೆರೆದಿದ್ದಾರೆ. ಈ ಒಂದು ಘಟನೆಯಿಂದ ಅವರು ಯಾವುದೇ ರೀತಿಯಾಗಿ ಕೋಪಗೊಳ್ಳದೆ, ವಿಚಲಿತರಾಗದೆ, ಬೇರೆ ಮಾತುಗಳನ್ನು ಬಳಸದೆ ತಮ್ಮ ಒಂದು ಸ್ಥಾನಕ್ಕೆ ಅವರು ಗೌರವವನ್ನು ಕೊಟ್ಟು ಶಾಂತಿಯುತವಾಗಿ ನಡೆದುಕೊಂಡಿದ್ದಾರೆ. ಏನೇ ಆದರೂ ಸರಿ, ನಾನು ನನ್ನ ಕರ್ತವ್ಯದಿಂದ ಹಿಂದೆ ಸರಿಯಲ್ಲ, ನಾನು ಕೂತಂಥ ಒಂದು ಜಾಗಕ್ಕೆ ಗೌರವ ಕೊಡ್ತೀನಿ ಅನ್ನೋ ರೀತಿಯಲ್ಲಿ ನಡೆದುಕೊಂಡಿರುವಂಥದ್ದು. ಸನಾತನ ಧರ್ಮ ಆಗಿರಲಿ, ಬೇರೆ ಯಾವುದೇ ಧರ್ಮ ಆಗಿರಲಿ, ಯಾವುದೇ ಒಂದು ವಿಚಾರ ಆಗಿರಲಿ, ಯಾವುದೇ ಒಂದು ವಿಷಯ ಆಗಿರಲಿ, ಚರ್ಚೆ ಆಗಬೇಕಾದ್ರೆ ನಾನಿಲ್ಲಿರುವಂಥ ನ್ಯಾಯಾಧೀಶ ಅಷ್ಟೇ, ನಾನು ಆ ಒಂದು ಸ್ಥಾನಕ್ಕೆ ಗೌರವ ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಅಲ್ಲಿನ ನ್ಯಾಯಾಧೀಶರು ನಡೆದುಕೊಂಡಿರುವಂಥದ್ದು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV subscribe ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.